ಇನ್ನು ಗದಗ ಜಿಲ್ಲೆಯಲ್ಲೂ ಹೊಸ ವರ್ಷದ ಮೊದಲ ಸೂರ್ಯೋದಯ suvarna news ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿದೆ. ಕ್ಯಾಮೆರಾ ಪರ್ಸನ್ ಲಿಂಗರಾಜ್ ಸೂರ್ಯೋದಯದ ಅದ್ಭುತ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ. ಹೊಸ ವರ್ಷಕ್ಕೆ ಹೊಸ ಉತ್ಸಾಹ, ಹೊಸ ಹರ್ಷದ ಪ್ರತೀಕದಂತಿದೆ ಈ ಸೂರ್ಯೋದಯ. 2024ರ ವರ್ಷದ ಮೊದಲ ದಿನದ ಸೂರ್ಯೋದಯ ಕಂಗೊಳಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ನಮ್ಮ ಕ್ಯಾಮ್ರಾ ಪರ್ಸನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಂತಹ ಅದ್ಭುತವಾದಂತಹ ಸೂರ್ಯೋದಯ, ಹೊಸ ವರ್ಷದ ಮೊದಲ ಸೂರ್ಯೋದಯ ಗದಗದಲ್ಲಿ. ನಮ್ಮ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ ಈ ಅದ್ಭುತ ಸೂರ್ಯೋದಯದ ದೃಶ್ಯವನ್ನ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಗದಗದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಹೊಸ ವರ್ಷದ ಮೊದಲ ದಿನದ ಸೂರ್ಯೋದಯವನ್ನ ಸೆರೆ ಹಿಡಿದಿದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅದ್ಭುತವಾದಂತಹ ಸೂರ್ಯೋದಯ ಇನ್ನಷ್ಟು ಹೊಸ ಉತ್ಸಾಹ, ಹೊಸ ಚೈತನ್ಯವನ್ನ ಇಡೀ ವರ್ಷ ಈ ಪ್ರತಿಯೊಬ್ಬರಿಗೂ ಕೂಡ ನೀಡುತ್ತೇನೋ ಅನ್ನುವಂತೆ ಭಾಸ ಆಗ್ತಾ ಇದೆ. ಭಾಸ್ಕರನ ಉದಯ ಹೊಸ ಉತ್ಸಾಹದ ಪ್ರತೀಕದಂತಿದೆ ಸೂರ್ಯೋದಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.